ಎಕ್ಸ್ಪ್ರೆಸ್ ನೋಡಪ್ಪ ಒಬ್ರು ಇಲ್ಲ.
ಇದು ಡಿ ಕ್ರಾಸು, ಡಿ ಕ್ರಾಸಿಂದ ದೇವನಹಳ್ಳಿಗೆ ಹೋಗೋ ಬಸ್ ಅದು. ಅವೆಲ್ಲ ದೇವನಹಳ್ಳಿಗೆ ತಿರ್ಕೊಂತವೆ. ಇದು ಗೌರಿಬಿದನೂರು.
ಹಂಗೆ ಮಾರ್ಕೆಟ್ ಹಂಗೆ ಮಾರ್ಕೆಟ್
ಅಲ್ಲಿ ನೋಡ್ರಿ, ಪಾಪ ಪೊಲೀಸ್ನವರು ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದು ಬೆಂಗಳೂರು ಕಡೆಯಿಂದ ಬರ್ತಾ ಇರ್ತಕ್ಕಂಥ vehicles. D cross Puneeth circle, Rajkumar circle, Puneeth Rajkumar circle. ಇಲ್ಲಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಮಾತ್ರ ರಸ್ತೆಯನ್ನು ಅಗಲೀಕರಣ ಮಾಡಿದಾರಂತೆ. ಅಂದರೆ ಮಧ್ಯದಲ್ಲಿ ಡಿವೈಡರ್ ಹಾಕಿದ್ದಾರೆ. ಎಲ್ಲಿಂದ ಎಸ್ ಬಿ ಐ ಬ್ಯಾಂಕು ಐತಲ್ಲ, ಬ್ಯಾಂಕು ಇಂದ ಡಿವೈಡರ್ ಮಾಡಿದ್ದಾರೆ. ಹತ್ತು ಕಡೆ ವೆಹಿಕಲ್ಸ್ ಹತ್ತು ಕಡೆ, ಇತ್ ಕಡೆ ವೆಹಿಕಲ್ಸ್ ಇತ್ ಕಡೆ. ನೋಡ್ರಿ, ಇಲ್ಲಿಂದ ಇಲ್ಲಿಂದ ಮಾತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಈ ಥರ ಡಿವೈಡರ್ ಮಾಡಿದ್ದಾರೆ. ಚೆನ್ನಾಗೈತೆ. ಇದು ಇದು ಮಾಡಿ ಸುಮಾರು ಐದಾರು ವರ್ಷ ಆಗೈತೆ. ಐದಾರು ವರ್ಷ ಆದ ನಂತರ ಮುಂದಕ್ಕೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಅದರ ಮುಂದಕ್ಕೆ ಅಗಲೀಕರಣ ಮಾಡಬೇಕಾಗಿದೆ. ಆದ್ರೇ ಆದರೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೋ ಇಲ್ಲ ಅಂದರೆ ಅಧಿಕಾರಿಗಳ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ನವದೊಡ್ಡಬಳ್ಳಾಪುರ ಯೋಜನೆ ಅಡಿಯಲ್ಲಾದ್ರೂ ಈ ರಸ್ತೆ ಅಗಲೀಕರಣ ಮಾಡ್ತಾರೆ ಅನ್ನೋದು ದೊಡ್ಡಬಳ್ಳಾಪುರ ನಗರ ಜನ ಆಸೆ ಇಟ್ಕೊಂಡಿದ್ದಾರೆ. ಅಂದರೆ ಈ ರಸ್ತೆ ಅಗಲೀಕರಣ ಮಾಡೋದ್ರಿಂದ ಗ್ರಾಮೀಣ ಜನರಿಗೆ ಅನುಕೂಲ ಆಗತ್ತೆ, ನಗರ ಜನಕ್ಕಂತೂ ಗ್ರಾಮೀಣ ಜನರಿಗೆ ಅನುಕೂಲ ಆಗತ್ತೆ. ಮತ್ತು ಬೆಂಗಳೂರು ಕಡೆ ಹೋಗೋದು, ಎಲ್ಲ ಕಡೆ ಹೋಗೋ ವಾಹನಗಳಿಗೆ ಅನುಕೂಲವಾಗಿರುತ್ತೆ. ನೋಡ್ರಿ ಎಷ್ಟು ನೀಟಾಗೈತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ರಸ್ತೆಯನ್ನು ಅಗಲ ಅಗಲೀಕರಣ ಮಾಡಿರೋದ್ರಿಂದ ಅಗಲವಾಗೈತೆ ರಸ್ತೆ. ಎರಡು ವೆಹಿಕಲ್ಸ್ ಹೋಗ್ಬೋದು, ಹತ್ತು ಕಡೆ ಎರಡು, ಇತ್ ಕಡೆ ಎರಡು ವೆಹಿಕಲ್ಸ್ ಹೋಗ್ಬೋದು. ಅದಕ್ಕೋಸ್ಕರನೇ ಈ ಸಂಚಾರ ದಟ್ಟಣೆ ಜಾಸ್ತಿ ಇರೋದ್ರಿಂದ ನಗರಸಭೆ ವ್ಯಾಪ್ತಿಯಲ್ಲಿ ಕೆಲವು ರಸ್ತೆಗಳನ್ನ ಅಗಲೀಕರಣ ಮಾಡಬೇಕು ಅನ್ನೋದು ಅಗಲೀಕರಣ ಮಾಡಬೇಕನ್ನೋದು ಇದು. ನೋಡ್ರಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಮಾಡಿರ್ತಕ್ಕಂಥ ರಸ್ತೆ ಚೆನ್ನಾಗೈತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಆ ಮುಂದಕ್ಕೆ ಮಾಡದೆ ಇಲ್ಲಿವರೆಗೂ ಬಿಟ್ಟುಬಿಟ್ಟಿದ್ದಾರೆ. ಇದೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ನೋಡ್ರಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ಮಾತ್ರ ಈ ರಸ್ತೆಯನ್ನು ಅಗಲೀಕರಣ ಮಾಡಿ ಅನಂತರ ಈ ಥರ ಬಿಟ್ಬಿಟ್ಟಿದ್ದಾರೆ.
ಹೋಗದಾ?
ಇನ್ನು ಮುಂದಕ್ಕೆ ಡಿವೈಡರ್ ಹಾಕ್ಬೋದಿತ್ತು, ಆದರೆ ಡಿವೈಡರ್ ಹಾಕಿಲ್ಲ. ಎಲ್ಲಿಂದ ಶಿವಪುರ ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ, ಶಿವಪುರ ಗೇಟಲ್ಲಿ, ಅಲ್ಲಿಂದ ರಂಗಪ್ಪ ಸರ್ಕಲ್ವರೆಗೂ ರಸ್ತೆ ಅಗಲೀಕರಣ ನಡಿಬೇಕು ಅನ್ನೋದು ಜನರ ಅಭಿಪ್ರಾಯ. ಅಂದರೆ ಇದಕ್ಕೆ ನಗರಸಭೆಯವರು ಕೂಡ ಇಂಟ್ರೆಸ್ಟ್ ತಗೊಂಡು ಮಾಡಿದರೆ ಚೆನ್ನಾಗಿರುತ್ತೆ. ಇದು ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನ, ಎಲೆಪೇಟೆಯಲ್ಲಿರ್ತಕ್ಕಂಥ ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲಿಂದ ರಂಗಪ್ಪ ಸರ್ಕಲ್ವರೆಗೂ ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋದು ನಗರಸಭೆಯವರು ಪ್ರಪೋಸಲ್ ಮಾಡಿದ್ದಾರೆ. ಬಟ್ ಇದಕ್ಕೋಸ್ಕರನೇ ಸುಮಾರು ಹನ್ನೆರಡು ಕೋಟಿನೂ ಹದಿನಾಲ್ಕು ಕೋಟಿನೂ ಮೀಸಲಿಟ್ಟಿದ್ದಾರಂತೆ, ಅಗಲೀಕರಣ ಮಾಡಿ ರಸ್ತೆಯನ್ನು ಮಧ್ಯದಲ್ಲಿ ಡಿವೈಡರ್ ಮಾಡಿ ಮಾಡಬೇಕು ಅಂತ. ಅದೆಲ್ಲ ಮಾಡಿದರೆ ಒಳ್ಳೆಯ ರಸ್ತೆ ಆಗುತ್ತೆ, ವಾಹನಗಳು ವಾಹನಗಳು ಹೋಗೋದಕ್ಕೂ ಬರೋದಕ್ಕೂ ಅನುಕೂಲವಾಗಿರುತ್ತೆ. ಈ ಉದ್ದೇಶದಿಂದನೇ ನಗರಸಭೆಯವರು ಈ ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ರಂಗಪ್ಪ ಸರ್ಕಲ್ವರೆಗೂ ಈಗ ಈಗಿರೋ ರಸ್ತೆಯಿಂದ ಆರಡಿ ಅಗಲ, ಅಂದರೆ ಹತ್ತು ಕಡೆ ಆರಡಿ, ಇತ್ತು ಕಡೆ ಆರಡಿ ಅಗಲ ಮಾಡಬೇಕು ಅಂತ. ಅದು ಮಾಡಿ ಮಧ್ಯದಲ್ಲಿ ಡಿವೈಡರ್ ಮಾಡಿದರೆ ರಸ್ತೆ ಅಗಲವಾಗಿರುತ್ತೆ, ಸಾರ್ವಜನಿಕರಿಗೆ ಅನುಕೂಲವಾಗಿರುತ್ತೆ ಅನ್ನೋದು ನಗರಸಭೆಯವರು ಮಾಡಿರ್ತಕ್ಕಂಥ ಪ್ರಪೋಸಲು. ಇದು ನಗರಸಭೆಯಲ್ಲಿ ಚರ್ಚೆ ಆಗೈತೆ. ಚರ್ಚೆ ಆಗಿ ಫಂಡ್ಗೋಸ್ಕರ ಕಾಯ್ತಾ ಇದ್ದಾರೆ. ಅನುದಾನ ಇದ್ದರೆ ರಸ್ತೆಯನ್ನು ಅಗಲೀಕರಣ ಮಾಡ್ಬೋದು. ಆದರೆ ಈ ಅಗಲೀಕರಣ ಮಾಡೋದ್ರಿಂದ ಹತ್ತು ಕಡೆ ಇತ್ತು ಕಡೆ ಮನೆಗಳೈತಲ್ಲ, ಮನೆಗಳನ್ನವ್ರಿಗೆ ಸ್ವಲ್ಪ ಪರಿಹಾರ ಕೊಡಬೇಕು. ಸ್ವಲ್ಪ ಅಲ್ಲ, ಏನು ಒನ್ ಒನ್ ಇಷ್ಟು ತರ್ಡ್ ಅಂತ ಪರಿಹಾರ ಕೊಡ್ತಾವರು, ಆ ಥರ ಕೂಡ ಪರಿಹಾರ ಕೊಡಬೇಕು. ಇದು ಗಾಂಧಿ ಸ್ಟ್ಯಾಚು. ಇಲ್ಲಿ ಗಾಂಧಿ ಸ್ಟ್ಯಾಚು ಹತ್ರ ಇದ್ದೀವಿ ಈಗ. ರಂಗ ಇದು ಗಾಂಧಿ ಸ್ಟ್ಯಾಚುನವರೆಗೂ ಎಲ್ಲಿಂದ ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಗಾಂಧಿ ಸ್ಟ್ಯಾಚು ಮೇಲೆ ರಂಗಪ್ಪ ಸರ್ಕಲ್ವರೆಗೂ, ಇಲ್ಲಿಂದ ಈ ಗಾಂಧಿ ಸ್ಟ್ಯಾಚುಯಿಂದ ಮುತ್ಯಾಲಮ್ಮನ ದೇವಸ್ಥಾನದವರೆಗೂ ಕೂಡ ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋದು. ಈ ಮುಖ್ಯವಾಗಿ ನಗರಸಭೆಯವರು ಈ ಎರಡು ಈ ಎರಡು ರಸ್ತೆಗಳನ್ನು ಮೊದಲನೇ ಸಾರಿ ಅಗಲೀಕರಣ ಮಾಡಬೇಕನ್ನೋದು ನಗರಸಭೆಯಲ್ಲಿ ಚರ್ಚೆ ಮಾಡಿ ಒಂದು ಅನುದಾನ ಕೊರತೆಯಿಂದ ಸುಮ್ಮನೆ ಆಗಿದ್ದಾರೆ. ಇವಾಗ ಇತ್ತ ಕಡೆ ಆರಡಿ ಹತ್ತು ಕಡೆ ಆರಡಿ ಅಂತಂದರೆ ಸುಮಾರು ಈಗ ಹೇಳಿರ್ತಕ್ಕಂಥ ರಸ್ತೆಗಳು, ಈ ಎರಡು ರಸ್ತೆಗಳಿಗೆ ಕಡಿಮೆ ಅಂತಂದರೂ ಕೂಡ ಐವತ್ತರಿಂದ ಎಪ್ಪತ್ತೈದು ಕೋಟಿ ರೂಪಾಯಿ ಬೇಕಾಗುತ್ತೆ ಪರಿಹಾರ ಕೊಟ್ಟು ರಸ್ತೆ ಅಗಲೀಕರಣ ಮತ್ತು ಕಂಬ ಕರೆಂಟ್ ಕಂಬಗಳು ಕರೆಂಟ್ ಕಂಬಗಳು ತೆಗೆದು ಮತ್ತೊಂದು ಕಡೆ ಜೋಡಿಸೋದು ಮತ್ತು ಒಳಚರಂಡಿ ಇವೆಲ್ಲವನ್ನು ನೋಡಿದರೆ ಈ ಎರಡು ರಸ್ತೆಗಳಿಗೆ ಎಲ್ಲಿಂದ ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ರಂಗಪ್ಪ ಸರ್ಕಲ್ವರೆಗೂ, ರಂಗ ಮತ್ತು ಗಾಂಧಿ ಸ್ಟ್ಯಾಚುಯಿಂದ ಮುತ್ಯಾಲಮ್ಮನ ದೇವಸ್ಥಾನದವರೆಗೂ ಈ ಎರಡು ರಸ್ತೆಗೆ ಕಡಿಮೆ ಅಂತಂದರೆ ಎಪ್ಪತ್ತೈದು ಕೋಟಿ ರೂಪಾಯಿ ಅವಶ್ಯಕತೆ ಇರುತ್ತೆ. ಎಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ನಗರಸಭೆಗೆ ಇಲ್ಲ. ಈಗ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಗರಸಭೆ ಆಸ್ತಿನ ಒತ್ತೆ ಇಟ್ಟು ಯಾವುದನ್ನು ಬ್ಯಾಂಕಿಗೆ ಒತ್ತೆ ಇಟ್ಟು ಲೋನ್ ತಗೋಬೇಕು ಅನ್ನೋದು ಕೆಲವು ಜನಪ್ರತಿನಿಧಿಗಳ ಅಭಿಪ್ರಾಯ ಇತ್ತೀಚೆಗೆ ಬಹಿರಂಗವಾಗಿದೆ. ಅದೇ ಏನನ್ನ ಮಾಡಿದರೆ ರಸ್ತೆ ಅಗಲೀಕರಣ ಮಾಡ್ಬೋದು, ಮತ್ತು ಎಲ್ಲ ಸಿಮೆಂಟ್ ರಸ್ತೆಗಳು ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸ್ಬೋದು.
ಈ ಎರಡು ರಸ್ತೆ ಮಾಡಿಷ್ಟೋದಕ್ಕೆ ನವದೊಡ್ಡಬಳ್ಳಾಪುರ ಆಗೋದಿಲ್ಲ. ಕೊಂಗಾಡಿ ಹಬ್ಬ ಮೇನ್ ರೋಡು ಅಂದರೆ ಹಳೆ ಪೊಲೀಸ್ ಸ್ಟೇಷನ್ ರಸ್ತೆ ಕೂಡ ಅಗಲೀಕರಣ ಮಾಡಿದ್ರೆ ಸ್ವಲ್ಪ ಜನಕ್ಕೆ ಅನುಕೂಲ ಆಗುತ್ತೆ. ಮತ್ತು ತಾಲೂಕು ಆಫೀಸಿಂದ ಹಳೆ ಟೆಲಿಫೋನ್ ಎಕ್ಸ್ಚೇಂಜ್ ಆಫೀಸ್, ಹಳೆ ಟೆಲಿಫೋನ್ ಎಕ್ಸ್ಚೇಂಜ್ ರಸ್ತೆ, ಈ ಮುಖ್ಯವಾಗಿ ಈ ನಾಲ್ಕು ರಸ್ತೆ ಮಾಡಿದ್ರೆ ದೊಡ್ಡಬಳ್ಳಾಪುರ ನವನಿರ್ಮಾಣ ನವದೊಡ್ಡಬಳ್ಳಾಪುರ ಆಗುತ್ತೆ. ಇಲ್ಲ ಅಂತಂದರೆ ಇವೆರಡು ಮಾ ಈ ನಾಲ್ಕು ರಸ್ತೆಗಳನ್ನು ಮಾಡದೇ ಇದ್ದರೆ ಯಾವ ನವ ದೊಡ್ಡಬಳ್ಳಾಪುರ ಆಗೋದಿಲ್ಲ. ಇರೋ ದೊಡ್ಡಬಳ್ಳಾಪುರವನ್ನು ಕಾಪಾಡ್ಕೋಬೇಕಾಗತ್ತೆ. ಈಗಾಗಲೇ ಮಳೆ ಬಂದರೆ ಗುಂಡಿಗಳು ಎಲ್ಲೆಲ್ಲೈತೆ ಅನ್ನೋದು ಗುರ್ತಿಸೋಕೆ ಆಗ್ತಾ ಇಲ್ಲ ನಗರಸಭೆ ವ್ಯಾಪ್ತಿಯ ರಸ್ತೆಗಳಿಗೆ. ಈ ಕೆಲವು ರಸ್ತೆಗಳಲ್ಲಂತೂ ಇತ್ತೀಚೆಗೆ ನಾನು ಒಂದು ವಿಡಿಯೋ ನೋಡಿದೆ, ಒಬ್ಬರು ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿರ್ತಕ್ಕಂಥದ್ದು, ದೊಡ್ಡಬಳ್ಳಾಪುರ ನಗರ ಪೂರ್ತಿ ರಸ್ತೆಗಳಾಗೈತೆ ಸ್ವಾಮಿ, ದೇವ್ರ ದೇವರೇ ನೀವೇ ರಕ್ಷಣೆ ಮಾಡಬೇಕು ಜನರನ್ನು ಅಂತೇಳಿ ಆ ವಿಡಿಯೋದಲ್ಲೈತೆ. ಹಂಗೆ ಮನಸ್ಸಿದ್ದು ಫಸ್ಟು ಏನು ಎರಡು ರಸ್ತೆ ಅನ್ಕೊಂಡಿದಾರೋ ಅದಕ್ಕೆ ಸಂಬಂಧಪಟ್ಟ ಅನುದಾನ ಇದ್ದು ಮಾಡಿದ್ರೆ ಕೆಲಸ ಆಗತ್ತೆ. ಇವಾಗ ನಾವು ರಂಗಪ್ಪ ಸರ್ಕಲಲ್ಲಿದ್ದೀವಿ. ರಂಗಪ್ಪ ಸರ್ಕಲಲ್ಲಿ ರಂಗಪ್ಪ ಸರ್ಕಲ್ಲು ಇದು ಇಲ್ಲಿವರೆಗೂ ನೋಡ್ರಿ, ಇಲ್ಲಿಂದ ಮತ್ತೆ ಡ ರೈಲ್ವೆ ಸ್ಟೇಷನ್ವರೆಗೂ ಅಗಲೀಕರಣ ಆಗಿದೆ. ಎಲ್ಲಿಂದ? ರಂಗಪ್ಪ ಸರ್ಕಲ್ಲಿಂದ ರೈಲ್ವೆ ಸ್ಟೇಷನ್ವರೆಗೂ ಅಗಲೀಕರಣ ಆಗಿದೆ. ಇವಾಗ ಆಗಬೇಕಂಥದ್ದು ಇದು ರಂಗಪ್ಪ ಸರ್ಕಲ್ಲಿಂದ ಶಿವಪುರ ಗೇಟ್ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೂ. ಇದು ಒಂದಾದರೆ ದೊಡ್ಡಬಳ್ಳಾಪುರ ನವನಿರ್ಮಾಣ ನವ ದೊಡ್ಡಬಳ್ಳಾಪುರ ಆಗುತ್ತೆ. ಇಲ್ಲ ಅಂತಂದರೆ ಇರೋ ದೊಡ್ಡಬಳ್ಳಾಪುರನ ಕಾಪಾಡ್ಕೋಬೇಕಾಗತ್ತೆ. ರಂಗಪ್ಪ ಸರ್ಕಲ್ಲಿಂದ ಗೋಪಾಲ್ ಟ್ಯಾಕಿಸು, ಗೋಪಾಲ್ ಟ್ಯಾಕಿಸ್ ಅಂತಂದರೆ ಇವಾಗ ಪ್ರಸನ್ನ ಟ್ಯಾಕಿಸ್ವರೆಗೂ ರಸ್ತೆ ಅಗಲ ಇದೆ. ಮಧ್ಯದಲ್ಲಿ ಡಿವೈಡರ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಮಾಡ್ಬೋದು. ಇವಾಗ ಗೋಪಾಲ್ ಟ್ಯಾಕಿಸಿಂದ ಶಿವಪುರ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೂ ಮಾಡಿದ್ರೆ ರಸ್ತೆ ಚೆನ್ನಾಗಿ ಕಾಣಿಸ್ತತೆ, ಹೋಗಿ ಬರೋ ವಾಹನಗಳಿಗೆಲ್ಲ ಚೆನ್ನಾಗಿರುತ್ತೆ. ಇನ್ನು ಬಸ್ ಸ್ಟ್ಯಾಂಡಿಂದ ಬೆಂಗಳೂರು, ದೇವನಹಳ್ಳಿ, ಕೋಲಾರ, ತುಮಕೂರು ಇತ್ತ ಕಡೆ ಹೋಗೋ ವಾಹನಗಳಿಗೆಲ್ಲ ಈಸಿಯಾಗಿ ಬರೋದು, ಈಸಿಯಾಗಿ ಹೋಗೋದು ಇರ್ತತೆ. ನೋಡ್ರಿ ಎಷ್ಟು ರದ್ದಿ ಆಗೈತೆ ರಸ್ತೆಗಳು, ನೋಡ್ರಿ ಗುಂಡಿಗಳು ಬಿದ್ದಿರೋದು. ಅದಕ್ಕೆ ನಾವು ನವ ದೊಡ್ಡಬಳ್ಳಾಪುರ ಮಾಡೋಕೆ ಮುನ್ನ ಇರೋ ದೊಡ್ಡಬಳ್ಳಾಪುರನ್ನು ಕಾಪಾಡ್ಕೋಬೇಕು ಅಂತ ದೊಡ್ಡಬಳ್ಳಾಪುರ ಜನರ ಅಭಿಪ್ರಾಯ. ಈಗ ರಸ್ತೆ ಅಗಲೀಕರಣಕ್ಕಂತೂ ಇರೋ ಗುಂಡಿಗಳನ್ನ ಮುಚ್ಚ್ರಿ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ರಿ ಇಷ್ಟು ಗುಂಡಿಗಳೈತೆ, ಮಳೆ ಬಂದರೆ ಎಲ್ಲಿ ಗುಂಡಿ ಐತೆ, ಎಲ್ಲಿ ನೀರು ನಿಂತೈತೆ ಅಂತ ಕಣ್ ಕಾಣಿಸ್ತಾ ಇಲ್ಲ ನಮಗೆ ಅಂದಂಗೆ ಮಾತನಾಡ್ತಾರೆ. ಈಗ ಇರೋದರಲ್ಲಿ ಗಾಂಧಿ ಸ್ಟ್ಯಾಚಿಂದ ಗಾಂಧಿ ಸ್ಟ್ಯಾಚಿಂದ ಇದು ರಾಜ್ಕುಮಾರ್ ಸರ್ಕಲ್, ಆಸ್ಪತ್ರೆ ಸರ್ಕಲ್ಲು. ಇಲ್ಲಿಂದ ರಸ್ತೆಗಳು ತುಂಬ ಹದಗೆಟ್ಟೋಗೈತ್ರಿ. ಎಲ್ಲ ರಸ್ತೆಗಳನ್ನು ಸರಿಪಡಿಸ್ಬೇಕಾಗಂತಕ್ಕಂಥ ಅವಶ್ಯಕತೆ ಇದೆ. ನಗರಸಭೆಯ ಅಧಿಕಾರಿಗಳು ರಸ್ತೆಗಳ ಗುಂಡಿಯನ್ನು ಮುಚ್ಚಿರಿ ಸ್ವಾಮಿ. ಜನ ಹೆಂಗೆ ಬೈಕ್ ಅಂತ ಅವ್ರು ಗೊತ್ತಾ? ಇದು ಗಾಂಧಿ ಸ್ಟ್ಯಾಚು. ಗಾಂಧಿ ಸ್ಟ್ಯಾಚುಯಿಂದ ಮುತ್ಯಾಲಮ್ಮನ ದೇವಸ್ಥಾನದ ರಸ್ತೆ ಇದು.
ಸೌಂದರ್ಯ ದೊಡ್ಡ
ಇದು ಭಾಳ ಕಿರು ರಸ್ತೆ. ಒಂದು ವಾಹನ ಹೋಗೋದಕ್ಕೆ ಮತ್ತೊಂದು ವಾಹನ ಬರೋದಕ್ಕೆ ಆಗೋದಿಲ್ಲ.
ಒನ್ ವೇ ಮಾಡ್ತಾರೆ.
ಅದಕ್ಕೆ ಪೊಲೀಸ್ನವರು ಇದು ಒನ್ ವೇ ಮಾಡಿದ್ದಾರೆ.
ಒನ್
ಒನ್ ವೇ ಮಾಡಿರೋದ್ರಿಂದ ಬಸ್ ಸ್ಟ್ಯಾಂಡಿಂದ ಹೋಗ್ತಕ್ಕಂಥ ವಾಹನಗಳಿವು. Bengaluru, Hebbal, B T S ಬಸ್ಸುಗಳು ಹೋಗೋದಕ್ಕೆ ಅನುಕೂಲವಾಗಿರುತ್ತೆ. ಈ ರಸ್ತೆಯೂ ಕೂಡ ಅಗಲೀಕರಣ ಮಾಡಬೇಕಾಗಿ ಅವಶ್ಯಕತೆ ಇದೆ. ಅದೇ ಹೇಳಿದ್ದೀನಲ್ಲ, ಫಸ್ಟು ಡಿ ಕ್ರಾಸ್ ರಸ್ತೆ ಶಿವಪುರ ಆಂಜನೇಯ ಸ್ವಾಮಿ ದೇವಸ್ಥಾನ ಗೇಟಿಂದ ರಂಗಪ್ಪ ಸರ್ಕಲ್ವರೆಗೂ ಮತ್ತು ಗಾಂಧಿ ಸ್ಟ್ಯಾಚುಯಿಂದ ಮುತ್ಯಾಲಮ್ಮನ ದೇವಸ್ಥಾನದವರೆಗೂ ಮೊದಲನೇ ಹಂತದಲ್ಲಿ ಈ ಎರಡು ರಸ್ತೆಗಳನ್ನು ಅಗಲೀಕರಣ ಮಾಡಿದರೆ ಚೆನ್ನಾಗಿರುತ್ತೆ. ನೋಡ್ರಿ, ಬಸ್ಸು ತಿರ್ಕಣಕ್ಕೆ ಆಗ್ತಾ ಇಲ್ಲ. ಬಸ್ಸು ತಿರುವು ಇಲ್ಲಿ ಇದು ಸೌಂದರ್ಯ ಮಾಲ್ ಸರ್ಕಲ್ಲು. ಇಲ್ಲೇ ಆಟೋಗಳಿರ್ತವೆ, ಇಲ್ಲೇ ಬಸ್ಸು ಆಟೋ ನಿಲ್ಸೋಕ್ಕೂ ಜಾಗ ಇಲ್ಲ, ಇನ್ನೊಂದು ವಾಹನ ಹೋಗೋದಕ್ಕೆ ಕಷ್ಟವಾಗಿರುತ್ತೆ. ಇದೆಲ್ಲ ಒನ್ ವೇ ಸಿಸ್ಟಮಲ್ಲಿ ಇತ್ತು, ಬರೋ ವಾಹನಗಳಿಗೆ ಮಾತ್ರ ಅವಕಾಶ ಇತ್ತು. ಅದಕ್ಕೆ ಈಗ ವಿವೇಕಾನಂದ ಸ್ಟ್ಯಾಚು ಹತ್ರ ಇದ್ದೀವಿ. ವಿವೇಕಾನಂದ ಸ್ಟ್ಯಾಚು ಹತ್ರ ಕೂಡ ಇದು ಮುತ್ಯಾಲಮ್ಮನ ರಸ್ತೆ, ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಹೋಗೋ ರಸ್ತೆ ಅಲ್ವಾ, ಇದು ತುಂಬ ಅವಶ್ಯಕತೆ ಇರ್ತಕ್ಕಂಥ ಇದು ಅಗಲೀಕರಣ ಮಾಡಲೇಬೇಕು. ತುಮಕೂರಿಂದ ಹೋಗೋಕ್ಕೂ ಬರೋಕ್ಕೂ ವಾಹನಗಳಿಗೆ ಅನುಕೂಲವಾಗಿರುತ್ತೆ. ತುಂಬ ಕಿರು ರಸ್ತೆ ಇದು, ಚೌಕದ ಸರ್ಕಲ್ಲು.
ಇದು ಜಾಮ್ ಆಗ್ತದ ಹಬ್ಬ ಬಂದು
ಹಾಂ,
ಹಬ್ಬದಿಂದ ಜಾಮ್ ಆಗ್ತದ ಇಲ್ಲೆಲ್ಲ.
ಚೌಕದ ಸರ್ಕಲಲ್ಲಿದ್ದೀವಿ. ಇದು ನಾನು ಹೇಳಿದ್ನಲ್ಲ ಕೊಂಗಾಡಿಯಪ್ಪ ಮೇನ್ ರೋಡ್ ಅಂತ, ಹಳೆ ಪೊಲೀಸ್ ಸ್ಟೇಷನ್ ರಸ್ತೆ ಇದು. ಇದು ಕೋರ್ಟ್ ರಸ್ತೆ, ಇದು ಹಳೆ ಪೊಲೀಸ್ ಸ್ಟೇಷನ್ ರಸ್ತೆ, ಇದು ಮುತ್ಯಾಲಮ್ಮನ ದೇವಸ್ಥಾನದ ರಸ್ತೆ, ಮೂಕಾಂಬಿಕಾ ರಸ್ತೆ, ಮೂಕಾಂಬಿಕಾ ರಸ್ತೆ ಮತ್ತು ಡಿ ಕ್ರಾಸ್ ರಸ್ತೆ ಅಂತ ಹೇಳ್ತಾ ಇದ್ದೀನಲ್ಲ, ಈ ಎರಡು ರಸ್ತೆಗಳು ಮೊದಲನೇ ಅವಧಿಯಲ್ಲಿ ನಗರಸಭೆಯವರು ಮನಸ್ಸು ಮಾಡಿ ರಸ್ತೆ ಅಗಲೀಕರಣ ಮಾಡಬೇಕು. ರಸ್ತೆ ಅಗಲೀಕರಣ ಮಾಡುವಾಗ ಈ ಮನೆಗಳು ಕಳ್ಕೊಳ್ಳೋರಿಗೆಲ್ಲ ಪರಿಹಾರ ಕೊಡಬೇಕು. ಈ ಪರಿಹಾರದ ವಿಚಾರ ಕೋರ್ಟಲ್ಲಿನೂ ಕೂಡ ಡಿಸೈಡ್ ಆಗಿದೆ ಸುಮಾರು ವರ್ಷಗಳ ಹಿಂದೆನೇ. ಕೆಲವರೆಲ್ಲ ಕೋರ್ಟ್ಗೆ ಹೋದಾಗ ಫಸ್ಟ್ ಪರಿಹಾರ ಕೊಟ್ಟು ಆಮೇಲೆ ರಸ್ತೆ ಅಗಲೀಕರಣ ಮಾಡಿರಿ ಅಂತ ಕೋರ್ಟ್ ಆದೇಶ ಆಗಿದೆ. ಆದೇಶ ಇದೆ ಬೇರೆಯವ್ರ ತವ, ಅವರು ನಾನು ಕೊಡಲಿಲ್ಲ. ಕೇಳಿದೆ, ಹಿಂಗೆ ನೀವು ಕೋರ್ಟ್ಗೆ ಹೋಗಿದ್ರಂತಲ್ಲ ಸರ್, ಅದು ಆದೇಶದ ಪ್ರತಿ ಕೊಡಿ ಸರ್ ಅಂತ ಕೇಳಿದೆ. ಅವರು ಇಲ್ಲ, ನನ್ನ ಹತ್ರ ಇಲ್ಲ, ನಾನು ಹಂಗೆ ಹಿಂಗೆ ಅಂತಂದರು. ಆಯಿತು ಅಂತ ನಾನು ಬಿಟ್ಬಿಟ್ಟೆ. ಇವಾಗ ನಗರಸಭೆಯವರು ಈ ಎರಡು ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು ಅಂತಂದರೆ ಅಲ್ಲಿ ಪರಿಹಾರ ಕೊಟ್ಟು ರಸ್ತೆ ಅಗಲೀಕರಣ ಮಾಡಬೇಕು ಅಂತಂದರೆ ಈ ಎರಡು ರಸ್ತೆಗೆ ಎಪ್ಪತ್ತೈದು ಕೋಟಿ ಅವಶ್ಯಕತೆ ಐತೆ ಅಂತ ನನ್ನ ಅಂದಾಜು ಅಂತ ನಾನು ಹೇಳಿದ್ದೀನಿ. ನೀವು ಯಾರನ್ನ ಈ ವಿಡಿಯೋ ನೋಡೋರು ಪರಿಹಾರ ಎಷ್ಟಾಗತ್ತೆ, ಪರಿಹಾರದ ನಂತರ ರಸ್ತೆ ಅಗಲೀಕರಣಕ್ಕೆ ಎಷ್ಟಾಗತ್ತೆ, ಆಮೇಲೆ ಕರೆಂಟು ಕಂಬಗಳು ಶಿಫ್ಟಿಂಗ್ ಎಷ್ಟಾಗುತ್ತೆ, ಒಳಚರಂಡಿಗೆ ಎಷ್ಟಾಗುತ್ತೆ ಅಂತ ನೀವೇ ಒಂದು ಐಡಿಯಾ ಮಾಡಿ ಕಾಮೆಂಟ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ. ಇವಾಗ ಟೋಲ್ಗೇಟಿಗೆ ಬಂದಿದ್ದೀವಿ, ಟೋಲ್ಗೇಟ್ ಹತ್ರ ಇದ್ದೀವಿ. ಇನ್ನೇನು ಕೊಂಗಾಡಿಯಪ್ಪ ಕಾಲೇಜಿ ರಸ್ತೆ, ಅಲ್ಲಿ ಲಾರಿ ಹೋಗ್ತಾ ಇರ್ತಕ್ಕಂಥ ರಸ್ತೆ ಇದು. ತಾಲೂಕು ಆಫೀಸು, ಡೈರಿ ಹೋಗೋ ರಸ್ತೆ ನೋಡ್ರಿ. ಇದು ಕೊಂಗಾಡಿಯಪ್ಪ ಕಾಲೇಜಿ ರಸ್ತೆ. ಎನಿ ಟೈಮು ಫುಲ್ಲು ಹೆವಿಯಾಗಿ ಟ್ರಾಫಿಕ್ ಇರುತ್ತೆ ಈ ರಸ್ತೆಯಲ್ಲಿ. ಟೂ ವೀಲರ್ಸು, ಫೋರ್ ವೀಲರ್ಸು ಎಲ್ಲ ಇದಿರುತ್ತೆ. ಇದು ತಾಲೂಕು ಆಫೀಸ್ ರಸ್ತೆ. ಹಿಂಗೆ ಇದು ಮುತ್ಯಾಲಮ್ಮನ ಗುಡಿ ರಸ್ತೆ. ಇದು ಅಗಲೀಕರಣ ಮಾಡಬೇಕು ಅಂತ ಹಿಂದೆ ಆಗಿತ್ತು. ಇನ್ನೊಂದು ವಿಶೇಷ ನಾನು ಹೇಳೋದು ಮರ್ತುಬಿಟ್ಟೆ. ರಸ್ತೆ ಅಗಲೀಕರಣ ಮಾಡೋದಕ್ಕೆ ನರಸಿಂಹಸ್ವಾಮಿ ಅವರಿದ್ದಾಗ ಎಲ್ಲ ಪ್ಲ್ಯಾನ್ ಮಾಡಿದರು. ಬಿ ಜೆ ಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ಇಲ್ಲಿ ಲೋಕಲ್ ನಗರಸಭಾ ನಗರಸಭೆ ನಗರ ವ್ಯಾಪ್ತಿಯ ಜ ಜನಪ್ರತಿನಿಧಿಗಳು ಮತ್ತು ಕೆಲವು ಮುಖಂಡರುಗಳು ವಿರೋಧ ಮಾಡಿದ್ರು. ಅದರಿಂದ ರಸ್ತೆ ಅಗಲೀಕರಣ ವಿಚಾರ ಪಕ್ಕಕ್ಕಿಕ್ಬಿಟ್ರು. ಇವಾಗ ಶಾಸಕ ಧೀರಜ್ ಮುನಿರಾಜ್ ಅವರು ರಸ್ತೆ ಅಗಲೀಕರಣ ಮಾಡೋಣ ಅನ್ನೋದು ಒಂದು ದೃಢ ನಿರ್ಣಯ ತಗೊಂಡಿದ್ದಾರೆ. ಏನನ್ನಾಗಲಿ ರಸ್ತೆ ಅಗಲೀಕರಣ ಮಾಡಬೇಕು ಅಂತ. ಮೊದಲನೇ ಅವಧಿಯಲ್ಲಿ ಈ ಎರಡು ರಸ್ತೆ, ಡಿ ಕ್ರಾಸ್ ರಸ್ತೆ ಮತ್ತು ಮುತ್ಯಾಲಮ್ಮನ ದೇವಸ್ಥಾನದ ರಸ್ತೆ ಬಸ್ ಸ್ಟ್ಯಾಂಡಿಂದ ಮಾಡಿದ್ರೆ ತುಂಬ ಹೆಸರು ಬರೋತಕ್ಕಂಥ ಕಾಮಗಾರಿಗಳಿವು, ಕಣ್ಣು ಕಾಣಿಸ್ತತೆ, ನೆನೆಸ್ಕೊಳೋ ಕೆಲಸಗಳಿವು. ಈ ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಯಾರೂ ಕೂಡ ರಾಜಕೀಯ ಮಾಡಲ್ಲ. ಬಟ್ಟು ಮನೆ, ಅಂಗಡಿ ಇಂಥವೆಲ್ಲ ಕಳ್ಕೊಳೋರ್ಗೆ ಪರಿಹಾರ ಕೊಡಬೇಕು. ಪರಿಹಾರ ಕೊಟ್ಟು ನೀವು ರಸ್ತೆ ಅಗಲೀಕರಣ ಮಾಡಿದರೆ ಎಲ್ಲರಿಗೂ ನ್ಯಾಯ ಸಿಗುತ್ತೆ. ಮಾಡಿರೋ ಕೆಲಸ ಎಲ್ಲರ ಕಣ್ಗೂ ಕಾಣಿಸ್ತೈತೆ. ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ದಯಮಾಡಿ ನಗರಸಭೆ ವ್ಯಾಪ್ತಿಯ ಎಲ್ಲ ಜನರು ಲೈಕ್ ಮಾಡಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ಈಗ ಮುತ್ಯಾಲಮ್ಮನ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಈಗ ಹಿಂಗೆ ಸ್ಟ್ರೈಟ್ ಹೋದರೆ ಜಾಲಪ್ಪ ಕಾಲೇಜು ಕೊಡುಗೆಯಲ್ಲಿ ತುಮಕೂರು ರಸ್ತೆಗೆ ಜಾಯಿನ್ ಆಗುತ್ತೆ, ಹೈವೇ ರಸ್ತೆಗೆ, ಸ್ಟೇಟ್ ಹೈವೇ ರಸ್ತೆಗೆ.
ಅದಕ್ಕೋಸ್ಕರ ಇಷ್ಟೊತ್ತು ಈ ವಿಡಿಯೋನ ನೋಡಿದ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಇದು ಮುತ್ಯಾಲಮ್ಮನ ದೇವಸ್ಥಾನದ ಕಾಂಪ್ಲೆಕ್ಸು, ಮುತ್ಯಾಲಮ್ಮನ ದೇವಸ್ಥಾನ. ಇಲ್ಲಿ ನೋಡ್ರಿ, ಮುತ್ಯಾಲಮ್ಮನ ದೇವಸ್ಥಾನದ
ದ್ವಾರ ದ್ವಾರ ಅಂತ
ಮುತ್ಯಾಲಮ್ಮನ ದೇವಸ್ಥಾನ ಇದೆ. ಮುತ್ಯಾಲಮ್ಮನ ದೇವಸ್ಥಾನದ ರಸ್ತೆ ಅಂತ ಹೇಳಿದ್ದೀನಲ್ಲ,
ಹೋಗ್ಬೇಕಾ?
ಇದು ಮುತ್ಯಾಲಮ್ಮನ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಈ ವಿಡಿಯೋ ಇಲ್ಲಿಗೆ ಲಾಸ್ಟು. ಮತ್ತೊಂದು ವಿಡಿಯೋ ಬೇಕು ಅಂತಂದರೆ ಈ ವಿಡಿಯೋವನ್ನು ಲೈಕ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಇದೇ ಮುತ್ಯಾಲಮ್ಮನ ದೇವಸ್ಥಾನ. ಇವಾಗ ತಾಲೂಕು ಆಫೀಸ್ ಸರ್ಕಲಲ್ಲಿದ್ದೀವಿ. ತಾಲೂಕು ಆಫೀಸ್ ಸರ್ಕಲ್ ಅಂತಂದರೆ ತಾಲೂಕು ಆಫೀಸಿಂದ ಈ ರಸ್ತೆ ಬರುತ್ತಲ್ಲ, ತಾಲೂಕು ಆಫೀಸಿಂದ ಗಣೇಶನ ದೇವಸ್ಥಾನದ ರಸ್ತೆ ಕೂಡ ಅಗಲೀಕರಣ ಮಾಡಬೇಕಾದ ಅವಶ್ಯಕತೆ ಇದೆ. ಸ್ಟ್ರೈಟ್ ನೋಡಿ, ಅವಶ್ಯಕತೆ. ಇಲ್ಲಿ ಕೂಡ ಪೊಲೀಸ್ನವರು ಒನ್ ವೇ ಮಾಡಿದ್ದಾರೆ. ಪೊಲೀಸ್ನವರು ಒನ್ ವೇ ಮಾಡಿದ್ರು ಕೂಡ ಕೆಲವು ವಾಹನಗಳನ್ನವರು ಅಡ್ಡದಡ್ಡಿಯಾಗಿ ಓಡಾಡ್ತಾ ಇರ್ತಾರೆ. ನೋಡ್ರಿ, ಇದ್ ಕಡೆ ಪಾರ್ಕಿಂಗು, ಇದ್ ಕಡೆ ಪಾರ್ಕಿಂಗು, ಎರಡು ಕಡೆನೂ ಪಾರ್ಕಿಂಗ್ ಮಾಡಿದ್ದಾರೆ.
ಒಂದು ಕಡೆ ಮಾಡೋ
ಒಂದೊಂದು ದಿನ ಒಂದೊಂದು ಕಡೆ ಮಾಡಬೇಕನ್ನೋದು, ಸೋಮವಾರ ಇತ್ತ ರೈಟ್ ಸೈಡು ಇದ್ ಕಡೆ ಮಾಡಬೇಕು ಅಂತ ಅಲ್ಲಿ ಬರೆದಿದ್ದಾರೆ.
ಯಾರು ಪಾಲಿಸ್ತಾ ಇಲ್ಲ.
ಯಾರೂ ಪಾಲಿಸಲ್ಲ. ಅವ್ರ ಪಾಟ್ಗೆ ಅವರು ಹತ್ತು ಕಡೆ ಇತ್ ಕಡೆ ಅಂಗಡಿಗಳ ಮುಂದೆ ಹಾಕಿ ಹೋಗ್ತಾರೆ. ಪೊಲೀಸ್ನವರು ಪಾಪ ಎಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಪಾರ್ಕಿಂಗ್ ಅವಕಾಶ ಕೊಟ್ಟಿದ್ದಾರೆ, ಆದ್ರೂ ಯಾರೂ ಪಾಲಿಸಲ್ಲ. ನೋಡ್ರಿ, ಇದು ತಾಲೂಕು ಆಫೀಸ್ ರಸ್ತೆಯಲ್ಲಿ ಭಾಳ ಕಿರು ರಸ್ತೆ ಇದು. ಇದು ಅಗಲೀಕರಣ ಮಾಡಬೇಕನ್ನೋದು ಒತ್ತಾಯ ಐತೆ ನಗರಸಭೆಯಲ್ಲಿ.
ಗಣೇಶನ
ಆದರೆ ಅನುದಾನದ ಕೊರತೆಯಿಂದ ಇವಾಗ ಪೆಂಡಿಂಗ್ ಇಟ್ಟಿದ್ದಾರೆ. ಈಗ ಸದ್ಯಕ್ಕೆ ಎರಡು ರಸ್ತೆ ಮಾಡಿದ್ರೆ ಸಾಕು ಅನ್ನೋದು ಅವರ ಅಭಿಪ್ರಾಯ. ಇದು ಗಣೇಶನ ದೇವಸ್ಥಾನ. ಇದು ಗಣೇಶನ ದೇವಸ್ಥಾನದ ಹತ್ರ ಕೂಡ ರಸ್ತೆ ಭಾಳ ಕಿರು ರಸ್ತೆ, ತುಂಬ ಕಿರು ರಸ್ತೆ ಅಂತಂದರೆ ತುಂಬ ಕಿರು ರಸ್ತೆ ಇದು. ಇದು ಕೂಡ ಅಗಲೀಕರಣ ಮಾಡಬೇಕು ಅಂತ. ಎಲ್ಲಿಂದ ಈ ತೇರಿನ ಬೀದಿ ಜಾಯಿನ್ ಆಗತ್ತಲ್ಲ ಕೊಂಗಾಡೆ ಪ ಮೇನ್ ರೋಡು, ಮೇನ್ ರೋಡಿಂದ ಇದು ಕೋರ್ಟ್ ರಸ್ತೆ. ನಾವು ಹಿಂಗೆ ಸ್ಟ್ರೈಟ್ ಹೋದರೆ ಕೋರ್ಟ್ಗೆ ಹೋಗುತ್ತೀವಿ. ಕೋರ್ಟ್ ರಸ್ತೆಯಲ್ಲಿ ರೋಜಿಪುರ ಕೆರೆ ಏರಿಯಾ ಇತ್ತು, ಭಾಳ ಸಣ್ಣದಾಗಿತ್ತು. ಹನ್ ಹತ್ತರಿಂದ ಹನ್ನೆರಡು ಅಡಿ ಮಾತ್ರ ರಸ್ ಕೆರೆ ಏರಿ ಮೇಲೆ ಹೋಗೋದಕ್ಕೆ ಬರೋದಕ್ಕೆ ಅನುಕೂಲ ಇತ್ತು. ಗಂಟ್ಕನಲ್ಲಿ ಕೃಷ್ಣಪ್ಪನವರು ಶಾಸಕರಾಗಿದ್ದಾಗ ಆಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣನವ್ರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಈ ನರೇಗಾ ಯೋಜನೆ ಅಡಿಯಲ್ಲಿ ನಗರಸಭೆ ಮುಂದೆ ಇದ್ದೀವಿ. ಇದು ಕೋರ್ಟ್ ರಸ್ತೆ, ಇಲ್ಲಿಂದಾನೇ ರೋಜಿಪುರ ಏರಿ ಸ್ಟಾರ್ಟ್ ಆಗೋದು. ಇಷ್ಟು ಅಗಲ ಆಗೋದಕ್ಕೆ ಕಾರಣ ಹೇಳಿದ್ದೀನಲ್ಲ, ಮಾಜಿ ಶಾಸಕ ಗಂಟಿಗಾನಹಳ್ಳಿ ವಿ ಕೃಷ್ಣಪ್ಪನವರು. ಈ ಕೃಷ್ಣಪ್ಪನವರ ಅವಧಿಯಲ್ಲಿ ಸುಮಾರು ಇದು ಎಂಬತ್ತಡಿ ಅಗಲ ಮಾಡಿದ್ದಾರೆ. ಅನಂತರ ನರಸಿಂಹಸ್ವಾಮಿ ಅವರು ಶಾಸಕರಾಗಿದ್ದಾಗ ಇದಕ್ಕೆ ತಾರ ಹಾಕಿದ್ದಾರೆ. ಈ ರಸ್ತೆ ನಾನು ತುಂಬ ಮೂವತ್ತು ವರ್ಷದ ಹಿಂದೆ ಕತೆ ಹೇಳ್ತೀನಿ, ಬರೀ ಹತ್ತರಿಂದ ಹನ್ನೆರಡು ಅಡಿ ಮಾತ್ರ ಇತ್ತು. ಇವಾಗ ರಸ್ತೆ ಎಂಬತ್ತಡಿ ಆಗೈತೆ. ಇದಕ್ಕೆಲ್ಲ ಪ್ರಧಾನ ಕಾರಣ ವಿ ಕೃಷ್ಣಪ್ಪನವರು. ಹಿಂಗೆ ಕೆಲಸ ಮಾಡುವಾಗ ಹಿಂಗೆ ಹೆಸರಿರೋ ಕೆಲಸಗಳು ಮಾಡಬೇಕನ್ನೋದು ನಾನು ಹಾಲಿ ಶಾಸಕ ಧೀರಾಜ್ ಮುನ್ರಾಜ್ ಅವ್ರಿಗೆ ಮನವಿ ಮಾಡ್ತಾ ಇರೋದು. ರಸ್ತೆ ಅಗಲೀಕರಣ ಮಾಡಿರಿ, ಯಾವ ಸೈಟು ಮತ್ತು ಅಂಗಡಿ ಜಾಗಗಳು ಕಳ್ಕೊಂಡವ್ರಿಗೆ ಪರಿಹಾರ ಕೊಡ್ರಿ ಅನ್ನೋದು ನನ್ನ ಅಭಿಪ್ರಾಯ. ಪರಿಹಾರ ಕೊಟ್ಟು ಈ ಥರ ರಸ್ತೆ ಮಾಡಿದರೆ, ಕೋರ್ಟ್ ರಸ್ತೆ ನೋಡ್ರಿ ಎಷ್ಟು ಆನಂದವಾಗೈತೋ. ಇದರ ಮಧ್ಯದಲ್ಲಿ ಡಿವೈಡರ್ ಮಾಡಿ ಮತ್ತು ಹತ್ತು ಕಡೆ ಎರಡು ವಾಹನಗಳು, ಈ ಕಡೆ ಎರಡು ವಾಹನಗಳು ಹೋಗಂಗೆ ವ್ಯವಸ್ಥೆ ಮಾಡ್ಬೋದು. ಅಂಥವು ಮಾಡಿದ್ರೇ ಅಭಿವೃದ್ಧಿ ಅನ್ನೋದು. ಮುಖ್ಯವಾಗಿ ಜನರಿಗೆ ಕಾಣೋದು ರಸ್ತೆ ಅಗಲೀಕರಣ, ದೀಪ ಮತ್ತು ಕುಡಿಯುವ ನೀರು ವ್ಯವಸ್ಥೆನೇ ನಾವು ಕೇಳೋದು. ಇವೆಲ್ಲ ಗಮನಿಸಿದರೆ ಈ ರಸ್ತೆ ಅಗಲೀಕರಣ ವಿಚಾರದ್ದು ನಗರಸಭೆಯವರು ಎರಡು ರಸ್ತೆ ಮಾಡಿದ್ರೆ ಗೊತ್ತಾಗತ್ತೆ ಎಷ್ಟು ಅನುದಾನ ಅವಶ್ಯಕತೆ ಇರ್ತತೆ, ಎಷ್ಟು ಪರಿಹಾರ ಕೊಡಬೇಕು ಏನು ಅನ್ನೋದು ಪರಿಶೀಲನೆ ಮಾಡಿ ಮಾಡ್ಕೊಂಡ್ರೆ ರಸ್ತೆ ಅಗಲೀಕರಣ ಈಸಿಯಾಗಿರುತ್ತೆ. ಕೋರ್ಟ್ ರಸ್ತೆಯಲ್ಲಿ ಕೂಡ ಡಿ ಕ್ರಾಸ್ ರಸ್ತೆ ಮಾಡ್ದಂಗೆ ಮಧ್ಯದಲ್ಲಿ ಡಿವೈಡರ್ ಕಟ್ಟಿ ಹತ್ತು ಕಡೆ ಇತ್ತು ಕಡೆ ದೀಪಗಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸುಂದರವಾಗಿರುತ್ತೆ. ಯಾರನ್ನು ಕೂಡ ನೋಡಿದವರು ಪರವಾಗಿಲ್ಲಪ್ಪ ಶಾಸಕರು ಇಂಥ ಹೆಸರಿರೋ ಕೆಲಸಗಳು ಮಾಡಿದ್ದಾರೆ ಅಂತ ಅನ್ಕೊಂತಾರೆ. ನಮಸ್ತೆ.